ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾಗ್ಯ ಮತ್ತು ಹಿತ ಇಬ್ಬರು ಕೂಡ ಮಾತಾಡ್ತಿದ್ದಾರೆ. ಸೂಪರ್ವೈಸರ್ ನಿಮ್ಮನ್ನ ವೆಡ್ಡಿಂಗ್ ಪ್ಲ್ಯಾನನ್ನು ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿದರು. ನೀವು ಅದರಲ್ಲಿ ಒಳ್ಳೆ ಹೆಸರು ತೊಗೋಬೇಕು, ಚೆನ್ನಾಗಿ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಆಲ್ the best ಅಂತ ಹೇಳ್ತಾರೆ. ನಂತರ ಈ ಕಡೆ ಭಾಗ್ಯ ಅವರ ಕೊಲೀಗ್ಸ್ ನೋಡ್ತಿದ್ದಾರೆ, ಎಲ್ಲರೂ ಕೂಡ ಹೇಗೆ ಟೇಬಲ್ನ ಅಟೆಂಡ್ ಮಾಡ್ತಿದ್ದಾರೆ ಅಂತ. ಅವರು ಕೂಡ "Welcome to City Life Star Hotel, how can I help you?" ಅಂತ ಹೇಳೋದನ್ನು ಈ ಕಡೆ ಭಾಗ್ಯ ಬರ್ಕೊಂಡಂತ, ಹೀಗೆ ಮಾತನಾಡೋದು ನಾನು ಕಲ್ತ್ಕೊಳ್ಳೇಬೇಕು ಅಂತ ಹೇಳಿ ಪದೇ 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 ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಫ್ಲೂಯೆಂಟಾಗಿ ಹೇಳಬೇಕು ಅಂತ ಅನ್ಕೋತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಶ್ರೇಷ್ಠ ಕೂಡ ಹೋಟೆಲ್ಗೆ ಬಂದಿದ್ದಾರೆ. ವೆಡ್ಡಿಂಗ್ ವೆನ್ಯೂ ನೋಡಿ ಅದ್ರ ಬಗ್ಗೆ, ಡೆಕೋರೇಷನ್ ಬಗ್ಗೆ ಮಾತನಾಡಬೇಕಿತ್ತು ಅಂತ ಹೇಳಿದ್ದಕ್ಕೆ ಖಂಡಿತ ಬರ್ತಾರೆ, you wait ಮಾಡಿ ಅಂತ ಹೇಳಿ ಇನ್ಫಾರ್ಮ್ ಮಾಡ್ತಾರೆ. ಈ ಕಡೆ ಸೂಪರ್ವೈಸರ್ ಬಂದಿದೆ. ಬಕಾಯ, ಏನು ಮಾಡ್ತಿದ್ದೀರಾ ನೀವು? ಯಾವ ಲೋಕದಲ್ಲಿದ್ದೀರಾ? ಅಲ್ಲಿ ವೆಡ್ಡಿಂಗ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಬಂದಿದ್ದಾರೆ, ಹೋಗಿ ಅವನ್ನ ಅಟೆಂಡ್ ಮಾಡಿ. ಈ ಬಾರಿ ಖಂಡಿತ ನೀವು ಮಿಸ್ ಮಾಡಿದ್ರೆ ಪದೇ ಪದೇ ನಾನು ನಿಮಗೆ ಎಕ್ಸ್ಕ್ಯೂಸ್ ಕೊಡೋಕ್ಕಾಗೋದಿಲ್ಲ ಅಂತ ವಾರ್ನ್ ಮಾಡ್ತಾರೆ. ನಂತರ ಇಲ್ಲ, ಈ ಬಾರಿ ನಾನು ಒಳ್ಳೆಯ ಹೆಸರು ತಗೊಳ್ಳೇಬೇಕು. ಜೊತೆಗೆ ಯಾಕೆ ಇವರೆಲ್ಲ ನನ್ನ ಭಾಗಾಯ ಅಂತಾರೆ? ನನ್ನ ಹೆಸರು ಭಾಗ್ಯ ತಾನೆ. ಇಲ್ಲ, ಈ ವಿಷಯನ ಮಾತಾಡಬೇಕು ಅಂತ ಅಂದ್ಕೊಂಡ್ರೆ ತುಂಬ ಕೋಪ ಮಾಡಿಕೊಂಡು ಬೈದು ಬಿಡ್ತಾರೆ. ಅದೇ ನಾನು ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ರೆ ಅವ್ರಿಗೂ ಕೂಡ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಆಗ ನಾನು ಕೂಡ ಅವ್ರ ಜೊತೆ ಎಲ್ಲ ವಿಷಯನೂ ಮಾತನಾಡ್ಬೋದು ಅಂತ ಅಂದ್ಕೊಂಡು ಅಟೆಂಡ್ ಮಾಡೋಕೆ ಅಂತ ಬರ್ತಿದ್ದಾರೆ. ಅಲ್ಲಿ ಶ್ರೇಷ್ಠಗೆ ತಾಂಡವ್ ಕಾಲ್ ಮಾಡ್ತಾರೆ. ಹಾಗಾಗಿ ಮಾತಾಡ್ತಾ ಇರ್ತಾರೆ. ಎಲ್ಲಿದ್ಯೋ ಶ್ರೇಷ್ಠ ಅಂದಾಗ, ಇಲ್ಲೇ ಇದ್ದೀನಿ ಬಾ ತಾಂಡವ್ ಅಂತ ಅಡ್ರೆಸ್ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಮೇಡಮ್ ಅಂತ ಹೇಳ್ತಿದ್ದಾಗೆ ಶ್ರೇಷ್ಠ ಒನ್ ಮಿನಿಟ್ ಅಂತ ಹೇಳಿದ ತಕ್ಷಣ ಶ್ರೇಷ್ಠ ಅವರ ಇಲ್ಲಿಗೆ ಬಂದಿರೋದು. ಶ್ರೇಷ್ಠ ಅವ್ರು ಏನಾದರೂ ನನ್ನ ನೋಡಿದ್ರೆ ಮುಗೀತು ನನ್ನ ಕತೆ, ಮನೆಯವ್ರಿಗೆ ವಿಷಯ ಗೊತ್ತಾಗ್ಬಿಡುತ್ತೆ. ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಅವ್ರಿಗೆ ಈ ವಿಷಯ ಗೊತ್ತಾಗಬಾರ್ದು ಅಂತ ಅಂದ್ಕೊಂಡಿದ್ದೆ. ಮುಖ ಮುಚ್ಕೊಂಡು ಔಸ್ಕೊಳ್ಳೋಕೆ ಭಾಗ್ಯ ರೆಡಿ ಆಗ್ತಿದ್ದಾರೆ. ನಂತರ ನೀವೇನ ಮೇಡಮ್ ಅಂತ ಹೇಳಿ ತಿರ್ಕೋತಿದ್ದಾಗೆ ಭಾಗ್ಯ ಆ ಕಡೆ ಟರ್ನ್ ಆಗಿಬಿಡ್ತಾರೆ. ತಕ್ಷಣ ಈ ಕಡೆ ಭಾಗ್ಯ ಅಲ್ಲಿಂದ ಮುಖ ಮುಚ್ಕೊಂಡು ಹೋಗೇ ಬಿಡ್ತಾರೆ. ಅಷ್ಟರಲ್ಲಿ ತಾಂಡವ್ ಕೂಡ ಬರ್ತಾರೆ. ನಂತರ ಈ ಕಡೆ ಕುಸುಮ ಆಂಟಿ ಅಂತೂ ಈ ಕಡೆ ತಮ್ಮ ಜೊತೆ ಕೆಲಸಗಾರ ಹತ್ರ ಮಾತಾಡ್ತಿದ್ದಾರೆ. ಏನಪ್ಪ ಈಗ ತರಕಾರಿ ಹಚ್ಚೋದು, ಇಷ್ಟಿಷ್ಟೆಲ್ಲ ಅಪ್ಪ ಹಚ್ಚಬಾರ್ದು, ಸಣ್ಣಗೆ ಹಚ್ಚಬೇಕು ಅಂತ ಹೇಳ್ಕೊಡ್ತಾರೆ. ನಿಜವಾಗ್ಲೂ ನನ್ನ ಒಂದು ಹೊಚ್ಚಾವ್ಗೆ ಹೋಟೆಲ್ಗೆ ಹೋಗಿದ್ಯಾ ಅಂತ ಹೇಳಿದಾಗ ಖಂಡಿತ ಹೋಗಿರತ್ತೆ ಮೇಡಮ್ ಅಂತ ಕೂಡ ಹೇಳ್ತಾರೆ. ಈ ಕಡೆ ಹೆಡ್ ಶೆಫ್ಗಂತೂ ಕುಸುಮ ಆಂಟಿ ನೋಡಿದ್ರೆ ಸಹಿಸೋಕ್ಕಾಗ್ತಿಲ್ಲ. ಅಲ್ಲಿ ಬಂದಿರ್ತಕ್ಕಂಥ ಕಸ್ಟಮರ್ ಬಂದಿದ್ದೆ ಚಟ್ನಿ ಕೇಳಿದ್ದಕ್ಕೆ ಹಳಸಿನ ಚಟ್ನಿನ ಕೊಟ್ಬಿಡ್ತಾರೆ. ಈ ಕಡೆ ಹೆಡ್ ಶೆಫ್ ಅವ್ರಿಗೆ ಗೊತ್ತಿರುತ್ತೆ ಇದು ಹಳಸ್ಲು ಅಂತ, ಆದರೂ ಕೂಡ ಬೇಕು ಅಂತಾನೆ ಕೊಡ್ತಾರೆ. ನಂತರ ಆ ವ್ಯಕ್ತಿ ತಿಂದದ್ದೇ ಕೂಗಾಡ್ತಿದ್ದಾರೆ, ಯಾರು ಇದನ್ನ ಮಾಡಿದ್ದು? ಕೊಡೋಕು ಮುನ್ನ ಟೇಸ್ಟ್ ನೋಡಿ ಕೊಡಬೇಕು ಅಂತ ಗೊತ್ತಾಗೋದಿಲ್ವಾ? ಇದೇನಾ ನೀವು ಮಾಡೋದು ಕಸ್ಟಮರ್ ಜೊತೆ ಅಂತ ಹೇಳಿ ಕೂಗಾಡ್ತಿದ್ರೆ, ಇದನ್ನ ನಾನೇ ಮಾಡಿದ್ದು ಅಂತ ಕುಸುಮ ಆಂಟಿ ಬರ್ತಾರೆ. ಏನಪ್ಪ ಆಯಿತು, ಚೆನ್ನಾಗೇ ಇದೆಯಲ್ಲ, ಎಲ್ಲರೂ ಕೂಡ ತಿಂತಲ್ಲ, ನಿನಗೇನಾಗಿದೆ? ಅದರ ಅರ್ಥ ನಿನ್ನ ನಾಲ್ಗೆ ರುಚಿನೇ ಸರಿ ಇಲ್ಲ ಅನ್ಸುತ್ತೆ ಅಂತ ಕುಸುಮ ಆಂಟಿ ಹೇಳ್ತಾರೆ. ಏನ್ರಿ ಹೇಳ್ತಿದ್ರ ನೀವು? ನೋಡಿದ್ರ ನೀ ಹೇಗಿದೆ ಅಂತ ಅಂದಾಗ ಎಲ್ಲರೂ ಚೆನ್ನಾಗಿದೆ ಅಂದ್ರಲ್ವಪ್ಪ. ನನ್ನ ಅಡುಗೆಗೆ ಎಷ್ಟು ಜನ ಫ್ಯಾನ್ಸ್ ಇದ್ದಾರೆ ಗೊತ್ತಾ? ನಾನು ಮಾಡಿರೋ ಹೊಚ್ಚು ಅವ್ಗೆ 5 ಸ್ಟಾರ್ ಹೋಟೆಲ್ಗೆ ಹೋಗ್ತದೆ, ನನಗೆ ಎಷ್ಟು ಬೇಡಿಕೆ ಇದೆ. ನನ್ನ ಅಡುಗೆ ಬಗ್ಗೆ ಕಾಮೆಂಟ್ ಮಾಡ್ತಿದ್ಯಲ್ಲ, ನನ್ನ ಅಡುಗೆ ಯಾವತ್ತೂ ಕೂಡ ಈ ರೀತಿ ಆಗೋಕೆ ಸಾಧ್ಯನೇ ಇಲ್ಲ, ತುಂಬ ಅಚ್ಚುಕಟ್ಟಾಗಿ ಮಾಡ್ತೀನಿ, ನಿನಗೆ ಟೇಸ್ಟ್ ಇಲ್ಲ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಹೆಡ್ ಶೆಫ್ ಮತ್ತು ಓನರ್ ಕೂಡ ಬರ್ತಾರೆ. ಏನಾಯಿತು ಕುಸುಮ, ಸುಮ್ಮನಿರು ನೀನು ಅಂತ ಹೇಳಿ ರಿಪ್ಲೇಸ್ ಮಾಡ್ತೀವಿ ಸರ್, ಬೇಜಾರು ಮಾಡ್ಕೋಬೇಡಿ ಅಂದಾಗ ಈ ಕಡೆ ಏನು ಬೇಕಾಗಿಲ್ಲ ಅಂತಾರೆ. ಏನಮ್ಮ ಜನರುಗಳ ಜೊತೆ ಈ ರೀತಿನ ಬಿಹೇವ್ ಮಾಡೋದು, ನೆಟ್ಟಿಗೆ ಜನಗಳ ಜೊತೆ ಕಮ್ಯುನಿಕೇಟ್ ಮಾಡಬೇಕು ಅಂತ ಗೊತ್ತಾಗೋದಿಲ್ವಾ ನಿಂಗೆ ಅಂತಿದ್ರೆ ಈ ಕಡೆ ಹೆಡ್ ಶೆಫ್ ಏನ್ರಿ ಅನ್ಕೊಂಡಿದ್ರೆ, ಇದೇ ನಿಮ್ಮ ಮನೆಯ ಅಧಿಕಾರ ಚಲಾಯಿಸೋಕೆ ಅಂತ ಅನ್ಕೊಂಡ್ಬಿಡಿದ್ರ, ಬಂದಾಗಿಂದ ಬರೀ ಇದೇ ಆಗೋಯ್ತು ನಿಮ್ಮದು ಅಂತ ಹೇಳೋದಕ್ಕೆ, ಏನಯ್ಯ ನೀನು ಯಾರು ನೀನು ನನಗೆ ಹೇಳೋಕೆ, ನಾನು ತಪ್ಪು ಮಾಡಿಲ್ಲ ಅಂದಮೇಲೆ ಯಾಕೆ ಒಪ್ಕೊಳ್ಳಿ ಅಂತ ಹೇಳಿ ಕೂಗಾಡ್ತಿದ್ರೆ ಅವನೇನು ತಪ್ಪು ಹೇಳಿದ್ದು, ಅವನು ಸರಿಯಾಗೇ ಹೇಳ್ದ ಅಂತ ಹೇಳಿ ಓನರ್ ಅವರು ಒಳಗಡೆ ಕರ್ಕೊಂಡು ಹೋಗ್ತಾರೆ. ಏನು ಸರ್ ಬೆಳಗ್ಗೆಯಿಂದೆಲ್ಲ ಅಷ್ಟೆಲ್ಲ ಹೋಗ್ಲಿ, ಈಗ ಈ ರೀತಿ ಮಾತಾಡ್ತಿದ್ರಲ್ಲ, ಇದು ಎಷ್ಟು ಸರಿ, ನಾನು ತಪ್ಪು ಮಾಡಿಲ್ಲ ಸರ್ ಅಂತ ಹೇಳ್ತಿದ್ರೆ, ನೋಡಮ್ಮ ಜನಗಳ ಜೊತೆ ಬಿಹೇವ್ ಮಾಡೋದನ್ನ ಕಲ್ತ್ಕೋಬೇಕಾಗತ್ತೆ, ಕೆಲವು ಸೂಕ್ಷ್ಮಗಳು ಅರ್ಥ ಆಗಬೇಕಾಗತ್ತೆ ಅಂತ ಟೇಸ್ಟ್ ಮಾಡಿ ನೋಡ್ತಾರೆ ಚಟ್ನಿನ. ಏನಮ್ಮ ಹೀಗಿದೆ ಅಂತ ಹೇಳ್ತಿದ್ರೆ, ಇಲ್ಲ ಸರ್ ನಾನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ನಮ್ಮ ದರ್ಶಿನಿ ಹೋಟೆಲ್ ಸೀಕ್ರೆಟ್ನ ಕೂಡ ಬಿಟ್ಕೊಟ್ಬಿಟ್ರು ಸರ್ ಅಂದಾಗ, ನೋಡಮ್ಮ ಯಾಕಮ್ಮ ಜನಗಳು ಏನು ಅನ್ಕೊಳ್ಳಲ್ಲ ನಮ್ಮ ಬಗ್ಗೆ, ನಮಗೆ ಬಿಸ್ನೆಸ್ ಆಗುತ್ತೆ, ಅವ್ರು ತೊಗೊಂಡು ಹೋಗ್ತಾರೆ, ಅದರಿಂದ ನಮಗೂ ಲಾಭ ಅವ್ರಿಗೂ ಲಾಭ, ಇದನ್ನೆಲ್ಲ ಬಿಟ್ಕೊಡ್ಬಾರ್ದಮ್ಮ. ಜೊತೆಗೆ ನೀನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀಯ, ಅದರಲ್ಲಿ ಎರಡನೇ ಮಾತಿಲ್ಲ, ಆದರೆ ಕೆಲವೊಂದು ಸೂಕ್ಷ್ಮಗಳನ್ನ ಅರ್ಥ ಮಾಡ್ಕೋ ಕುಸುಮ ಅಂತ ಹೇಳ್ತಿದ್ದಾರೆ. ಆದರೂ ಸರ್ ನಾನು ತಪ್ಪು ಮಾಡಿಲ್ಲ ಅಂದಮೇಲೆ ನಾನು ಯಾಕೆ ಒಪ್ಕೋಬೇಕು, ನಾನು ಯಾವುದೇ ಕಾರಣಕ್ಕೂ ತಪ್ಪು ಮಾಡದೇ ಇರೋದನ್ನು ಒಪ್ಕೊಳ್ಳೋ ಮಾತೇ ಇಲ್ಲ ಅಂದಾಗ ಹೆಚ್ ಎಫ್ ಏನಮ್ಮ ತಪ್ಪು ಮಾಡೋದೆಲ್ಲ ಮಾಡಿಬಿಟ್ಟು ಕಣ್ಮುಂದೆ ಕಾಣ್ತಿದೆ, ಒಪ್ಕೊಳ್ಳಿಲ್ಲ ಅಂದರೆ ಏನು ಅರ್ಥ, ಇದನ್ನು ನೀನೇ ಕೊಟ್ಟಿದ್ದು ಅಂತಿದ್ರೆ, ಇಲ್ಲ ನಾನು ತಪ್ಪು ಮಾಡಿಲ್ಲ ಅಂದಮೇಲೆ ಒಪ್ಕೊಳ್ಳಲ್ಲ ಅಂತ ಕೂಗಾಡ್ತಾರೆ. ಜೊತೆಗೆ ನೋಡಿ ಸರ್, ಸಣ್ಣ ವಿಷಯದಲ್ಲೇ ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂದಮೇಲೆ ಇನ್ನು ದೊಡ್ಡ ವಿಷಯ ಬಂದರೆ ಏನಾಗಲ್ಲ, ಇಲ್ಲ ನಾನು ನಂಬಿಕೆ ಇಲ್ಲದೆ ಇರೋ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಕೆಲಸ ಮಾಡೋದಕ್ಕೆ ಇಷ್ಟಪಡೋದಿಲ್ಲ ಅಂತ ಹೇಳ್ತಾರೆ. ಪ್ಲೀಸ್ ಅರ್ಥ ಮಾಡ್ಕೊಮ್ಮ ಕುಸುಮ, ಸುಮ್ಮನೆ ಈ ಒಂದು ಸಣ್ಣ ವಿಷಯಕ್ಕೆಲ್ಲ ಈ ರೀತಿ ಡಿಸಿಷನ್ ತಗೋಬೇಡ ಅಂತಿದ್ರೆ, ಇಲ್ಲ ಸರ್ ನಾನು ಕೆಲಸ ಬಿಟ್ಟು ಹೋಗ್ತೀನಿ ಅಂತ ಕುಸುಮ ಅವರು ಕೆಲಸ ಬಿಟ್ಟು ಹೊರಡೋಕೆ ಸಿದ್ಧವಾಗ್ತಿದ್ದಾರೆ. ಈ ಕಡೆ ಭಾಗ್ಯ ನಡ್ಕೋಗ್ತಿದ್ದಾರೆ, ಆ ಕಡೆ ತಾಂಡವ್ ಬರ್ತಾರೆ. ಎಲ್ಲಿ ಅಂತ ಹೇಳಿದಕ್ಕೆ, ಅಯ್ಯೋ ಬಂದಿದ್ರು ಆದರೆ ಏನೂ ಕೂಡ ಸರಿಯಾಗಿ ಇನ್ಫಾರ್ಮ್ ಮಾಡಲಿಲ್ಲ, ಹೋಗ್ಬಿಟ್ರು. ಬಾ ಒಳಗಡೆ ಹೋಗಿ ಬೇರೆ ಯಾರಾದರೂ ಇದ್ದಾರಾ ಅಂತ ಹೇಳಿ ವಿಚಾರಿಸೋಣ, ಅವರು ಇನ್ಫಾರ್ಮೇಷನ್ ಕೊಡ್ತಾರೆ ಅಂತ ಶ್ರೇಷ್ಠ ತಾಂಡವ್ನ ಕರ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಭಾಗ್ಯಗೆ ಗೊತ್ತಿಲ್ಲ ಇಲ್ಲಿ ತಾಂಡವ್ ಕೂಡ ಬಂದಿದ್ದಾರೆ ಅಂತ. ಜಸ್ಟ್ ಶ್ರೇಷ್ಠ ಬಂದಿದ್ದಾರೆ ಅವ್ರ ವೆಡ್ಡಿಂಗ್ ಪ್ಲಾನ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಅಂತ ಅನ್ಕೊಂಡಿದ್ದಾರೆ. ಒಮ್ಮೆ ಏನಾದರೂ ತಾಂಡವ್ ಶ್ರೇಷ್ಠನ ನೋಡಿದೆ ಸತ್ಯ ರಿವೀಲ್ ಆಗೋ ಚಾನ್ಸಸ್ ಇದೆ. ಮದುವೆ ಇಲ್ಲೇ ನಡೆದ್ರೆ ಖಂಡಿತ ಸತ್ಯ ಹೊರ ಬಂದೇ ಬಿಡುತ್ತೆ ಅನ್ಸುತ್ತೆ. ಹಾಗಿದ್ರೆ ಇಲ್ಲಿ ಭಾಗ್ಯ ಅಟೆಂಡ್ ಮಾಡಬೇಕಾಗಿರೋ ಈ ಒಂದು ಕೆಲಸನ ಹಿತ ಅಟೆಂಡ್ ಮಾಡೋ ಚಾನ್ಸಸ್ ತುಂಬಾನೇ ಇದೆ.
ಹಾಗಾದ್ರೆ ಇಲ್ಲಿ ಭಾಗ್ಯ ಏನು ಶ್ರೇಷ್ಠನ ನೋಡಿದ್ಲು, ತಾಂಡವ್ ಕೂಡ ಕಣ್ಣಿಗೆ ಬೀಳ್ತಾರೆ. ಶ್ರೇಷ್ಠ ಮತ್ತು ತಾಂಡವ್ ಇಬ್ಬರು ಕೂಡ ಭಾಗ್ಯನ ನೋಡೇ ಬಿಡ್ತಾರೆ. ಏನಾಗ್ತದೆ ಆ ಕಡೆ ಕುಸುಮ ಆಂಟಿ ಕೆಲಸದಿಂದ ಬಿಟ್ರ ಅಥವಾ ಹೆಡ್ ಶಿಫ್ಗೆ ಬುದ್ಧಿ ಕಲಿಸ್ಬೇಕು ಅಂತ ಅಲ್ಲೇ ನಿಂತ್ಕೊಂಡ್ರ? ತಾನು ತಪ್ಪು ಮಾಡಿಲ್ಲ ಅಂದಮೇಲೆ ಅಂತ ತಪ್ಪು ಮಾಡಿಲ್ಲ ಅಂದರೂ ಕೂಡ ತಪ್ಪನ್ನು ಒಪ್ಕೊಂಡು ಹೋಗೋದನ್ನು ಕಾಣಿಸೋ ಕುಸುಮ ಅವರು ಕೆಲಸ ಬಿಡದೆ ಅಲ್ಲೇ ನಿಂತು ಆ ತಪ್ಪನ್ನು ಯಾರು ಮಾಡಿದ್ದು ಅಂತ ತೋರಿಸ್ಕೊಡ್ತಾರೆ. ಏನಾಗುತ್ತೆ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.